ನಮ್ಮ ಮನುಕುಲದ ಯಾದವ ಶ್ರೀಕೃಷ್ಣ ಜನ್ಮ ಜಯಂತಿಯನ್ನ ರಾಷ್ಟ್ರೀಯ ಹಬ್ಬಗಳ ಮುಖಾಂತರವಾಗಿ ನಮ್ಮ ತಾಲೂಕಿನ ಎಲ್ಲ ನನ್ನ ಯಾದಕುಲದ ಕುಲದ ಬಂದಸ್ಥರಿಗೆ ಇವತ್ತು ಕರೆ ಮಾಡಿ ಇಪ್ಪತ್ತಾರನೇ ತಾರೀಕು ಬೃಹತ್ ಒಂದು ಮೆರವಣಿಗೆ ಮುಖಾಂತರವಾಗಿ ವಿಶೇಷವಾಗಿ ಶಂಕುಸ್ಥಾಪನೆ ಮಾಡೋ ಮುಖಾಂತರವಾಗಿ ಈ ಆಚರಣೆ ಮಾಡಬೇಕಂತ ಒಂದು ಉದ್ದೇಶ ಪೂರ್ವಕವಾಗಿ ತಾಲೂಕು ಆಫೀಸಲ್ಲಿ ಮತ್ತು ತಾಹೀಲ್ದಾರ್ ಮತ್ತು ನನ್ನ ಅಧ್ಯಕ್ಷತೆಯಲ್ಲಿ ಪೂರ್ವ ಸಭೆಯನ್ನು ಮಾಡಿ ನಾವೆಲ್ಲ ರಾಜಕಾರಣಕ್ಕೆ ಸೀಮಿತ ಆಗಿರ್ತಕ್ಕಂಥ ವ್ಯಕ್ತಿಗಳೆಲ್ಲ ನಮ್ಮ ನಮ್ಮ ಕುಲದ ಒಂದು ವೈವಿಧ್ಯವನ್ನ ಮತ್ತ ಅದು ಪ್ರಸಿದ್ಧಿಯನ್ನ ಎತ್ತಿರ್ತಕ್ಕಂತ ಕೆಲಸವನ್ನು ಮಾಡ್ಬೇಕನ್ನ ಕಾರಣಕೋಶವಾಗಿ ನಾವೆಲ್ಲ ಒಗ್ಗೂಡಿ ಇಪ್ಪತ್ತಾರನೇ ತಾರೀಕು ಶ್ರೀಕೃಷ್ಣ ಜನ್ಮಾಷ್ಟಿಯನ್ನ ತುಂಬಾ ಅದ್ದೂರಿ ಮಾಡ್ಬೇಕಂತ ತೀರ್ಮಾನ ಮಾಡಿ ಹೊರಡ್ತಾ ಇದೀವಿ ಈ ಒಂದು ಮಾಧ್ಯಮ ಮುಖಾಂತರವಾಗಿ ನಾನು ಕರೆ ಮಾಡ್ಲಿಕ್ಕೆ ಬಿಡ್ತೀನಿ ದಯವಿಟ್ಟು ಯಾರು ನಮಗೆ ಶ್ರೀಕೃಷ್ಣ ಜ ಶ್ರೀಕೃಷ್ಣ ಇಷ್ಟ ಬೆಳಿತಕ್ಕಂಥ ಎಲ್ಲಾ ಜನರು ಒಂದೇ ಜಾತಿ ಸೀಮಿತ ಎಲ್ಲಾ ಜನ ಬಂದು ಈ ಶ್ರೀಕೃಷ್ಣ ಜನ್ಮಾಷ್ಟಿಯನ್ನ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೀವಿ ಜನಪ್ರಿಯ ಶಾಸಕರು ಕರೆದಿದ್ದು ಅವರ ಅಧ್ಯಕ್ಷತೆಯಲ್ಲಿ ನಡೆಸ್ಕೊಳ್ಳಲು ಒಪ್ಪಿರ್ತಾರೆ ಅದೇ ರೀತಿ ನಮ್ಗೆ ಒಂದು ಹೊಸದಾಗಿ ಸಮುದಾಯ ಭವನ ನಿರ್ಮಿಸಿಕೊಳ್ಳಲು ಸಹ ಅವರು ಒಪ್ಪಿದ್ದಾರೆ ಅದರ ಪ್ರಕಾರವಾಗಿ ನಾವು ಇಪ್ಪತ್ತಾರನೇ ತಾರೀಕು ನಡೆಯುವಂತ ಗೋಕುಲಾಷ್ಟಮಿ ಶ್ರೀಕೃಷ್ಣ ಜನ್ಮಾಷ್ಟಿಗೆ ನಮ್ಮ ಕೃಷ್ಣನು ಬಲ್ರ ಒಂದು ದೈವ ಅಲ್ಲ ಇಡೀ ಜಗನ್ನಾಯಕ ಅದರಿಂದ ಎಲ್ಲಾ ಕುಲಬಾಂಧವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಶಸ್ವಿ ಮಾಡಿಕೊಡ್ಬೇಕೆಂದು ನಾನು ನಮ್ಮಲ್ಲಿ ಮನವಿ ಮಾಡ್ತಾ